ಓ ಸುಶೀಲಕ್ಕ, ರೇಖಾ ಏನ್ ಮಾಡತ್ತೆ? ಸೊಪ್ ಸೊಸತಿದ್ನಕ ಇಷ್ಟ ಅರ್ಜೆಂಟ್ಲೆ ಎಲ್ಲಿಗೆ ಹೋಗತ್ತಿದ್ದಿ ನೀನು? ಎಲ್ಲಿಗಿಲ್ಲ, ಇಲ್ಲ ಗಿರಿಜಾಕ ಮನೆಗೆ ಹೊರಟಿದ್ನಿ ಹೇಳ. ಚಾದು ಆತ? ಹ್ಞೂನಕ್ಕ, ಚಾದು ಎಲ್ಲ ಆತ್ ನೋಡ್. ಕಸ ಗುಡ್ಸಿ ದೀಪ ಹಚ್ಚಿ ಈಗ ಸೊಪ್ಪು ಸೋಸನ ಅಂತ ಕುತ್ಕೊಂಡಿದ್ನಿ ನೋಡ್. ಬಾ ಹೋಗುವಂತೆ. ಬರ್ತೀನಿ ಇರು ರೇಖಾ, ಗಿರಿಜಾಕ ಮನೆಗೆ ಹೋಗಿ ಸೊಪ್ಪಿನ ಬೀಜ ಇಸ್ಕೊಂಡ್ ಬರ್ತೀನಿ. ನಿನ್ನೆಯಿಂದ ಹೇಳತೈತ್ ಪಾಪ, ಹೋಗಾಕ ಆಗತ್ತಿದ್ದಿಲ್ಲ. ಅದಕ್ಕೆ ಈಗ ಸಾಯಂಕಾಲ ನಂದು ಕೆಲಸ ಎಲ್ಲ ಆತು, ಭಾಳ ದಿನ ಆತು ಹೋಗಿಲ್ಲ ಅಂತ ಹೋಗತ್ತೀನಿ ನೋಡ್. ಬಾ ಬರ್ತೀನಿ ಅಂದ್ರೆ ಅಲ್ಲ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ಬರೋಣಂತೆ. ಹೌದೇನು? ಹ್ಞೂ ಆಯ್ತಕ್ಕ, ಹೋಗ್ ಹೋಗ್, ನಾನೇನು ಬರೋದಾಗಲ್ಲ. ಸೊಪ್ಪು ಸೋಸಿ ಅಡಿಗೆ ಮಾಡ್ಬೇಕು, ನಮ್ಮ ಮನೆಯವರು ಮತ್ತೆ ಕೆಲ್ಸದಿಂದ ಬರ್ತಾರೆ. ಅಯ್ಯ ಈಗ ಐದು ಗಂಟೆ ಆಗೈತ್ ಬಾ. ಏಳು ಗಂಟೆಗೆ ಅಡಿಗೆ ಹಚ್ಕೊಂಡ್ರು ಅರ್ಧ ಗಂಟೆಲಿ ಅಡಿಗೆ ಮುಗ್ದು ಬಿಡ್ತೈತೆ. ಊಟ ಮಾಡೋದೇನು ನೀವು ಎಂಟೂವರೆ ಒಂಬತ್ತು ಗಂಟೆಗೆ ಮಾಡ್ತೀರಿ? ಅಷ್ಟು ಜಲ್ದಿ ಮಾಡಿಟ್ಟು ಏನು ಮಾಡ್ತಿ? ಬಾ ಬಾ, ಸೊಪ್ಪು ತಗೊಂಡು ಅಲ್ಲೇ ಬಾ ಸೋಸೋಣಂತ. ಇಲ್ಲಕ್ಕ, ಈಗ ದೀಪ ಹಚ್ಚಿ ನಾನು ಹೋಗ್ಬೋಗ್, ನೀನು ಮತ್ತೆ ಬಾಗ್ಲು ಹಾಕೊಂಡು ಬರೋದಕ್ಕೈತೆ. ಹ್ಞೂ ಹ್ಞೂ ಆತಗೋ ಹಂಗಾದ್ರೆ ಮತ್ತೆ ಬಾಗ್ಲು ಹಾಕೊಂಡು ಎಲ್ಲಿಗೆ ಬರ್ತಿ? ಹೋಗಿ ಬರ್ತೀನಿ ಇರು, ನಾನು ಬಂದು ಜಲ್ದಿ ಅಡುಗೆ ಅದು ಮಾಡ್ಬೇಕು. ನಮ್ಮ ಅತ್ತೆಯವ್ರು ಮತ್ತೆ ಎಂಟು ಗಂಟೆಗೆ ಅಂದ್ರೆ ಊಟ ಬೇಕು ಅವ್ರಿಗೆ. ಆಯ್ತಕ್ಕ, ಹೋಗ್ ಬಾ ಹೋಗ್. ಸೂಜಿ ಪಿನ್ನ ದಾರ ಬ್ರಷು ಬಾಚನ್ಕೆ. ರೇಖಾ ಅಲ್ಲಿ ನೋಡಿ ಸೂಜಿ ಪಿನ್ನದೊಳಗೆ ಬಂದಿದ್ದಾಳೆ, ಏನಾದರೂ ತಗೊಳ್ಳೋದಿದ್ರೆ ತಗೋಬಾ. ನಾನು ಒಂದು ಬಟ್ಟೆ ತಿಕ್ಕೋ ಬ್ರಷ್ ತಗೋಬೇಕಿತ್ತವ ನೋಡೋ ನೀರು. ಆಯ್ತಾ ಇಲ್ಲ ಬೆಂಡೋಲೆ ಸರ ಏನೇನೋ ಭಾಳ ಕಾಣತಾವ. ಓ ಅಪ್ಪಿ, ಊಯ್ ಬಾ ಇಲ್ಲಿ ಬಾ. ಕರಿ ಅಕ್ಕ ನೋಡೋಣ, ನಾನು ದಿನಾಕ ಜುಮ್ಕೆ ಬೆಂಡೋಲಿ ತಗೋತೀನಂತಿದ್ರೆ ಕರಿತೀನಿ ಇರು ನೋಡೋಣ. ಕೂಗಿದ್ ಕೇಳ್ಸೇತ ಇಲ್ಲ. ಓ ಅಪ್ಪಿ, ಇಲ್ಲಿ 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 ಬಾ. ಕೇಳ್ಸೇತಕ್ಕ, ಬರಾತಾಳ ಇರು ನೋಡೋಣ. ಹೇಳ್ರಿ ಅಕ್ಕ, ಏನ್ ಬೇಕಿತ್ತು ನಿಮ್ಗೆ? ಬಟ್ಟೆ ತಿಕ್ಕೋ ಬ್ರಷ್ ಆಯ್ತಾ? ಹ್ಞೂ ಇದಾವ್ರಿ ಅಕ್ಕ, ಇಪ್ಪತ್ತು ರೂಪಾಯಿ ಹದಿನೈದು ರೂಪಾಯ್ದು ಇದಾವ್ರಿ. ಯಾವ್ದು ಬೇಕ್ರಿ ನಿಮ್ಗೆ? ಯಾವ್ದಾದ್ರೆ ಏನ, ಆದ್ರೆ ಒಂದು ವರ್ಷದ ಮಟ್ಟ ಬರ್ಬೇಕು ನೋಡು ಅಂತ ಬ್ರಷ್ ಇದ್ರೆ ಕೊಡು ನನಗೆ. ಒಂದು ವರ್ಷದವರೆಗೂ ಬರೋ ಕ್ವಾಲಿಟಿ ಇರೋ ಬ್ರಷ್ ಇಲ್ರಿ ಅಕ್ಕ ನನ್ನ ಕಡೆಗೆ. ಅಂಥವು ತಗೋಬೇಕಂದ್ರೆ ನೀವು ಮಾಲೆಲ್ಲ ಹೋಗಿ ತಗೋಬೇಕ್ರಿ. ಅಲ್ಲಿ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಹಂಗೆ ಹೇಳ್ತಾರೆ ರೀ. ಅದು ಒಂದು ವರ್ಷದ ಮಟ್ಟ ಬರ್ತೈತೆ ಇಲ್ಲ ಗೊತ್ತಿಲ್ಲ ರೀ ನನಗೂ. ನಾವು ಬಡವ್ರಿ, ಅಂಥವೆಲ್ಲ ತೊಗೊಂಡು ಬಂದ್ರೆ ಇಲ್ಲಿ ಕೇಳ್ತಾರೆ ಇಪ್ಪತ್ತು ರೂಪಾಯಿ ಹದಿನೈದು ರೂಪಾಯಿ ಕೇಳ್ತಾರೆ. ನಾವು ಎಲ್ಲಿಗೆ ಮಾರ್ಬೇಕು ಹೇಳ್ರಿ? ಅದಕ್ಕೆ ನಾವು ಅಂಥವು ಕ್ವಾಲಿಟಿ ಇರೋದು ಮಾರಲ್ರಿ. ಇವ ಮಸ್ತ್ ಜನ ತಗೋತಾರ್ರಿ ಹಳ್ಳಿ ಕಡೆಗೆ, ಇವ ಖರ್ಚಾಗ್ತಾವ ನಮ್ಗೆ. ತಗೊಳ್ರಿ ಇದ್ರಾಗ ಒಂದು. ಹ್ಞೂ ಅದು ಕರೆ. ನಾವ ಮೊನ್ನೆ ಸಂತೆಗೆ ಹೋದಾಗ ಸ್ಟೋರಲ್ಲಿ ಕೇಳಿದ್ನಿ, ನಲ್ವತ್ತು ರೂಪಾಯಿ ಒಂದು ಬ್ರಷ್ ಹೇಳತ್ತಾರ. ಇದೇ ಬ್ರಷ್ ನಿಂತಾಗಿರ್ತಾವ ನೋಡು, ಅವ ಬ್ರಷ್ ಅಲ್ಲಿ ನಲ್ವತ್ತು ರೂಪಾಯಿಗೆ ಮಾರ್ತಾರೆ.
ಹ್ಞೂ ರೀ ಅಕ್ಕ, ಮತ್ತು ಅವ್ರ ಅಂಗಡಿ ಬಾಡಿಗೆ ಅದು ಸೇರಿಸಿ ಎಲ್ಲ ಇವು ಸಣ್ಣ ಪುಟ್ಟವು ಇದ್ರ ಮೇಲೆ ಹಾಕಿ ತಗೋತಾರೆ. ನಾವು ಹೊಟ್ಟೆ ಪಾಡ್ಗಾಗಿ ದುಡಿತೀವಲ್ರಿ, ಮತ್ತು ಕಡಿಮೆ ರೇಟಿಗೆ ಹೇಳ್ತೀವಿ, ನಮ್ಮ ತಗೋ ಇನ್ನೂ ಕಡಿಮೆಗೆ ತಗೋತಾರೆ. ಏನು ಮಾಡೋದು?
ಅದಕ್ಕೆ ನೀನು ಏನು ಮಾಡ್ಬೇಕು ಗೊತ್ತೇನು, ಕಡಿಮೆ ಹೇಳ್ಬಾರ್ದು ನೀನು. ಆ, ಈಗ ಇಪ್ಪತ್ತು ರೂಪಾಯಿಗೆ ನೀನು ಬ್ರಷ್ ಮಾರ್ತಿ ಅಂತಂದ್ರೆ ಮೂವತ್ತು ರೂಪಾಯಿಗೆ ಹೇಳ್ಬಿಡು. ಏನು ಹತ್ತು ರೂಪಾಯಿ ಕಡಿಮೆ ಮಾಡ್ತಾರೆ, ಇಪ್ಪತ್ತು ರೂಪಾಯಿಗೆ ತಗೋತಾರೆ. ಏನಾದ್ರೂ ಒಂದು ಸರ ಪರ ಮಾರ್ಬೇಕಾದ್ರೆ ಅದಕ್ಕೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿನೇ ಹೇಳ್ಬೇಕು ನೀನು, ಕಡಿಮೆಗೆ ಹೇಳ್ಬಾರ್ದು. ಕಡಿಮೆಗೆ ನೀನು ಎಷ್ಟು ರೇಟಿಗೆ ಹೇಳ್ತೀನಿ ನೋಡು, ತಂದಿರೋ ರೇಟಿಗೆ ಹೇಳಿದ್ರೆ ಇನ್ನೂ ಕಡಿಮೆ ಕೇಳ್ತಾರೆ. ಅದಕ್ಕೆ ಏನಾದ್ರೂ ಒಂದು ಸ್ವಲ್ಪ ಐಡಿಯಾ ಮಾಡಿ ಮಾರ್ಬೇಕು ನೀನು.
ಹಂಗೂ ಮಾರು ನೋಡಿನಕ್ಕ ನಾನು. ಹೆಂಗೆ ಹೇಳ್ತಾರೆ ಗೊತ್ತೇನು? ಅಯ್ಯ, ಸೀಮೆಗಿಲ್ದೇ ಇರೋ ರೇಟ್ ಹೇಳ್ತಾಳೆ, ಇನ್ನೊಬ್ಬಾಕಿ ಬರ್ತಾಳೆ ನೋಡು, ಅವ್ರ ತಗೋ ತಗೊಂಡ್ರೆ ಆಗ್ತೈತೆ ಬಿಡು ಅಂತ ಹೇಳ್ತಾರಕ್ಕ. ಅದಕ್ಕೆ ನಾನು ಇರೋ ರೇಟ ಹೇಳ್ಬಿಡ್ತೀನಿ, ಏನು ಸುಳ್ಳು ಪಳ್ಳು ಹೇಳಕ್ಕೆ ಹೋಗಲ್ಲ ನಾನು.
ಹೌದೇನು ನೋಡವ, ಹೆಂಗೆ ಹೆಂಗೆ ಇರ್ತಾರೆ ಜನ ಒಬ್ಬೊಬ್ರು. ಈ ಕಡೆ ಕಟ್ಟೆ ಮೇಲೆ ಬಂದು ಕುಂದ್ರ ಬರಪ್ಪಿ ನೋಡೋಣ, ಏನೇನೋ ಭಾಳ ತಗೊಂಡ್ ಬಂದೆ ನೀನು.
ಹ್ಞೂನಕ್ಕ, ನಿನ್ನೆ ಇನ್ನೂ ಹೊಸ ಮಾಲ್ ಹಾಕ್ಸೀನಿ, ಎಲ್ಲ ಹೊಸ ಇದಾವೆ ಬರ್ರಿ. ಇದೈತೆ ಇದು ಇಲ್ಲ ಅನ್ನಂಗಿಲ್ಲಕ್ಕ, ಎಲ್ಲ ಇದಾವೆ ಬರ್ರಿ. ನಿನ್ನೆನ ಬರ್ಬೇಕಂತಿದ್ನಿ ನಾನು, ಟೈಮ್ ಆಗಿಲ್ರಿ, ಇವೆಲ್ಲ ಜೋಡಿಸ್ಕೋಬೇಕಿತ್ತು. ಅದಕ್ಕೆ ಇವತ್ತೆಲ್ಲ ಜೋಡಿಸ್ಕೊಂಡು ಮಧ್ಯಾಹ್ನ ಬರ್ಬೇಕು ಅನ್ಕೊಂಡಿರಿ, ಬಿಸಿಲಿತ್ತು. ಈಗ ಬಿಸಿಲು ಇಳಿದ್ಮೇಲೆ ಬಂದೀನಿ. ಆರು ಗಂಟೆಗೆ ಬಸ್ ಐತಲ್ರಿ ಇಲ್ಲಿ?
ಹೌದೇನು, ಚಲೋ ತಗೊಂಡ್ ನೋಡೋಣ ಬಾ ಏನೇನಿದೆ. ಆರು ಗಂಟೆಗೆ ಬಸ್ ಕರೆಕ್ಟ್ ಬಂದ್ಬಿಡ್ತೈತೆ ನೋಡಿ. ಈಗ ನಾಲ್ಕೂವರೆ ಐದು ಗಂಟೆ ಆಗಿರ್ಬೇಕು. ಜಲ್ದಿ ಒಂದ್ ಸ್ವಲ್ಪ ಅಡ್ಡಾಡಿ ಹೋಗು, ಮತ್ತೆ ಬಸ್ ತಪ್ಪಿದ್ರೆ ಎದ್ರಾಗ ಹೋಗ್ತಿ. ರಾತ್ರಿ ಒಂಬತ್ತು ಗಂಟೆಗೆ ಬಸ್ ಐತೆ.
ಅಯ್ಯೋ, ಒಂಬತ್ತು ಗಂಟೆಗೆ ಬಸ್ ಐತ್ರಿ? ಹಂಗಾದ್ರೆ ಜಲ್ದಿ ಹೋಗ್ಬೇಕು ನಾನು. ಜಲ್ದಿ ತಗೊಬರ್ರಿ ಅಕ್ಕಾರೆ, ಮತ್ತು ನಂಗೆ ಟೈಮ್ ಆಕೈತಿ.
ಈ ಊರಾಗ ಇದ ಮೊದ್ಲು ಮಾರಾಕ್ ಬಂದಿದ್ದೆ ನೀನು?
ಹ್ಞೂ ಹೌದ್ರಿ ಅಕ್ಕ.
ಅದ ಅನ್ಕೊಂಡಿ ನಾನು ಬಸ್ಸಿನ ಟೈಮ್ ಕೇಳಾತೆ ಅಂತಂದ್ರೆ ಇದ ಮೊದ್ಲು ಬಂದಂಗಿದೆ ಅಂತ. ನಿಮ್ಮ ಅಮ್ಮದು ಯಾರು ಬಂದಿಲ್ಲ ಜೊತೆಗೆ?
ಇಲ್ರಿ ಅಕ್ಕ, ನಮ್ಮ ಅಮ್ಮವ್ರು ಭಾಳ ದೂರ ಇದ್ದಾರೆ.
ದೂರ ಅಂತಂದ್ರೆ ಎಲ್ಲಿದ್ದಾರೆ?
ದೂರ ಅಂತಂದ್ರ ರೀ, ನಮ್ಮ ತವರ ಮನೆ ಭಾಳ ದೂರ ಐತ್ರಿ. ನಾನು ಗಂಡನ ಮನೆಯಾಗಿದ್ದೀನಿ ರೀ ಈಗ.
ಅವ್ವ ದೇವ್ರೆ, ನಿನ್ ಮದುವೆ ಆಗೈತ? ನೋಡಕ ನೋಡಕ್ ಮದುವೆ ಆದಂಗ ಕಾಣಿಸತಿಲ್ಲ ಪಾಪ, ಚಿಕ್ಕ ಹುಡುಗಿ ಕಾಣಿಸ್ತೈತಿ. ಇನ್ನು ಎಷ್ಟು ವಯಸ್ಸು ನಿನ್ಗೆ?
ನನಗ್ರಿ ಅಕ್ಕ ಹದಿನೇಳು ವಯಸ್ಸು ರೀ.
ಹೌದೇನು, ನಿನ್ ಮದುವೆ ಆಗಿ ಎಷ್ಟು ವರ್ಷ ಆಯ್ತು ಮತ್ತೆ?
ಮದುವೆ ಆಗಿ ಒಂದು ವರ್ಷ ಆಗಕ್ಕೆ ಬಂತ್ರಿ ಅಕ್ಕ. ಒಂದು ತಿಂಗಳು ಹೋದ್ರ ಒಂದು ವರ್ಷ ಆಗ್ತೈತ್ರಿ.
ಇಷ್ಟು ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಕೊಟ್ಟಿದಾರಲ್ಲ ನಿನ್ಗೆ, ಮತ್ತೆ ಗಂಡ ಏನ್ ಮಾಡ್ತಾನೆ?
ಅವ್ರು ಏನು ಕೆಲಸ ಮಾಡಲ್ರಿ ಅಕ್ಕ, ಕುಡಿಯೋದು ಮನ್ಯಾಗಿರೋದು ಅಷ್ಟೇ ಮಾಡ್ತಾರೆ. ನಮ್ಮ ಅತ್ತೆನೂ ವಯಸ್ಸಾಯ್ತಂತೆ, ಅವರು ಇದೇ ಕೆಲಸ ಮಾಡತ್ತಿದ್ರ ರೀ ಮೊದಲು. ನಿಮ್ಗೆ ಗೊತ್ತಿರ್ಬೇಕು ನೋಡ್ರಿ, ನಮ್ಮ ಅತ್ತೆ ಅದು ಇದೇ ಊರಾಗೆಲ್ಲ ಮಾರಾಕ್ ಬರ್ತಿದ್ರಿ ರೀ ಮೊದಲು.
ಯಾರು ಮೊದ್ಲು ಒಂದು ಅಜ್ಜಿ ಊರಾಗ ಬರ್ತಿತ್ತು, ಸಾಕವ್ವ ಅಂತ ಹೆಸರು ನೋಡು, ಅವ್ರೇನು ಮತ್ತೆ?
ಹ್ಞೂ ಹ್ಞೂ ಅವರೇ ನೋಡ್ರಿ ಅಕ್ಕ, ಅವ್ರ ಸೊಸೆನ ರೀ ನಾನು.
ಹ್ಞೂ ಹ್ಞೂ ಸಾಕವ್ವ ಸೊಸೆ ನೀನು. ಅದ ಅನ್ಕೊಳತಿದ್ನಿ, ಯಾಕೋ ಸಾಕವ್ವ ಇತ್ತೀಚೆಗೆ ಬರಾತಿಲ್ಲ, ಕಾಣಾತನ ಇಲ್ಲ ಅನ್ಕೊಳತಿದ್ನಿ. ಯಾಕೆ ಹುಷಾರಿದಾರ ಇಲ್ಲ ನಿಮ್ಮತ್ತೆ?
ವಯಸ್ಸಾಗೈತಲ್ಲ ಅಕ್ಕ, ಅದಕ್ಕೆ ಅವ್ರು ಎಲ್ಲೂ ಹೋಗಾತಿಲ್ರಿ, ಮನ್ಯಾಗ ಇರತ್ತಾರ, ನಾನೇ ಬರಾತೇನ್ರಿ.
ಹೌದೇನು, ಅದಕ್ಕ ಬಂದಿಲ್ಲ ಸಾಕವ್ವ. ನಾವು ಯಾಕೆ ಬರಾತಿಲ್ಲ ಇತ್ತೀಚೆಗೆ, ವಾರಕ್ಕೆ ಒಂದ್ಸತಿ ಆದ್ರೆ ಬಂದು ಹೋಗೋದು. ಯಾಕೋ ಇತ್ತೀಚೆಗೆ ಬರೋದ ನಿಲ್ಸ್ಬಿಟ್ಟೈತೆ, ಏನು ಊರಿಗಿರ್ ಬಿಟ್ಟು ಹೋಗೈತೇನೋ ಅನ್ಕೊಂಡಿದ್ವಿ ನಾವು.
ಹಂಗೆ ಆರಾಮಿದಾರಕ್ಕ, ಉಣ್ಕೊಂಡು ತಿನ್ಕೊಂಡು ಎಲ್ಲ ಗಟ್ಮುಟ್ಟಿಯಾಗಿದ್ದಾರೆ. ಆದ್ರೆ ಬಿಸ್ಲಾಗ ತಿರುಗಿದ್ರ ಚಕ್ರಾನ ಬರತೈತೆ ಅವ್ರಿಗೆ. ಅದಕ್ಕೆ ನಾನ ಬೇಡ ಅಂತ ಹೇಳಿದ್ನಿ.
ಹೆಂಗೋ ಬಿಡವ, ಭಾಳ ಒಳ್ಳೆ ಸಸಿ ಸಿಕ್ಕಿದೆ ನಮ್ ಸಾಕವಾಗಾದ್ರ. ಭಾಳ ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಕೊಟ್ಟಿದಾರ ನೋಡಿ ನಿಮ್ಮ ಅಪ್ಪ ಅಮ್ಮ.
ಹೌದ್ರಿ ಅಕ್ಕ, ನಮ್ಮಪ್ಪ ಭಾಳ ಕುಡಿತಿದ್ರಂತ್ರಿ, ಅದಕ್ಕೆ ಜಲ್ದಿ ಜಲ್ದಿ ಮದುವೆ ಮಾಡ್ಕೊಟ್ರಿ.
ಕುಡಿದ್ರೆ ಏನಾದ? ಎಷ್ಟು ಮಂದಿ ನೀವು ಅಕ್ಕ ತಂಗಿಯರು?
ನಾವು ನಾಲ್ಕು ಮಂದಿ ಅಕ್ಕ ತಂಗೀರಿದೀವ್ರಿ.
ಹೌದೇನು, ತಮ್ಮ ಇಲ್ಲ?
ಅಣ್ಣ ತಮ್ಮ ಯಾರಿಲ್ರಿ ಅಕ್ಕ.
ಹೌದೇನು, ಪಾಪ. ಆದ್ರೂ ಜಲ್ದಿ ಮದುವೆ ಮಾಡ್ಕೊಟ್ರವ ನಿನ್ಗೆ.
ನನಗಷ್ಟ ಅಲ್ರಿ, ಎಲ್ಲ ನಮ್ಮ ಅಕ್ಕ ತಂಗಿಯರಿಗೂ ಜಲ್ದಿನ ಮದುವೆ ಮಾಡ್ಕೊಟ್ಟಿದ್ದಾರೆ. ಜಲ್ದಿ ತಗೋಬರ್ರಿ ಅಕ್ಕ, ಮತ್ತು ಬಸ್ಸಿಗೆ ಟೈಮ್ ಆಗ್ತೈತ್ರಿ ನನಗೆ.
ಹೌದವ್ವ, ಕರೆಕ್ಟ್ ಆರು ಗಂಟೆಗಂದ್ರೆ ಬಸ್ ಬಂದ್ಬಿಡ್ತೈತೆ, ಹೋಗುವಂತೆ. ಇಲ್ಲಿ ಕಟ್ಟೆ ಮೇಲೆ ಕುಂದ್ರ ಬಾ. ರೇಖಾ, ಒಂದ್ ಗ್ಲಾಸ್ ನೀರಾದ್ರೂ ತಗೊಂಡ್ ಬಾ ಕುಡಿಯಕ್. ಪಾಪ ಹುಡುಗಿ ಅವಾಗಿಂದ ನಿಂತ್ಕೊಂಡೈತೆ, ನಾವಂತ್ರು ನಿಂತ್ಕೊಂಡ ಮಾತಾಡ್ಸತೇವಿ. ಇಲ್ಲಿ ಬಾರಪ್ಪಿ. ಜುಮ್ಕಿ ನೋಡವ, ಬಂಗಾರ ತಲೆ ಮೇಲೆ ಒಡ್ದಂಗಿದ. ರೇಖಾ, ಜುಮ್ಕಿ ತಗೋತೀನಿ ಅನ್ನತ್ತಿದ್ದೆಲ್ಲ, ಇವು ತಗೋಬಾ.
ನೋಡ್ತೀನಿ ರಕ್ಕ, ಅಷ್ಟು ದೊಡ್ಡ ಬೇಡ ನನಗೆ, ಸಣ್ಣವಿದ್ರೆ ತಗೋತೀನಿ. ತಗೊಳಪ್ಪಿ ನೀರು. ಹ್ಞೂ ಕೊಡಕ್ಕ. ತಗೊಳಕ್ಕ.
ಸಾಕ ನೀರು ತಗೊಂಡ್ ಬರ್ಲಾ ಇನ್ನೊಂದ್ ಸ್ವಲ್ಪ?
ಬೇಡ ಸಾಕಕ್ಕ.
ಬಾಚನ್ಕೆ ಎಷ್ಟಕ್ಕಿವು?
ಬಾಚನ್ಕೆ ಹದಿನೈದು ರೂಪಾಯಿ ಒಂದ್ರಿ ಅಕ್ಕ.
ಹೌದೇನು, ಐದು ರೂಪಾಯಿ ಕಡಿಮೆ ಮಾಡಿ ಹತ್ತು ರೂಪಾಯಿ ಒಂದು ಮಾಡ್ಕೊಡ್ತಿ?
ಮಾಡ್ಕೊಡ್ತೀನಿ ತಗೊಳ್ರಿ ಅಕ್ಕ.
ನೋಡು ಸುಶೀಲಕ್ಕ, ಅವಾಗಾದ್ರೆ ನೀನೇ ಹೇಳಿದ್ದಿ ಜೀವನ ಕಷ್ಟ ಐತೆ, ಬಿಸ್ಲಾಗ ತಿರ್ಕೊಂಡ್ ಮಾರ್ತಾರ, ಇವ್ರ ಹತ್ರಕ್ಕ ಕಡಿಮೆ ಕೇಳ್ತಾರಂತ, ಮತ್ ನೀನೇ ಈ ಕಡಿಮೆ ಕೇಳತಿ. ಹ್ಞೂ ಹೇಳಿದ್ನಿ, ಆಯ್ತು ತಗೋ, ಅಷ್ಟಕ್ಕ ತಗೋತೀನಿ.
ಇರ್ಲಿ, ಹತ್ತು ರೂಪಾಯಿಗೆ ತಗೊಳ್ರಿ ಅಕ್ಕ, ನಮ್ಗೆ ಲಾಭ ಆಗ್ತೈತೆ ತಗೊಳ್ರಿ. ಎಂಟು ರೂಪಾಯಿ ಒಂದು ಬಾಚನ್ಕೆ ಬಿದ್ದೈತ್ರಿ, ಎರಡು ರೂಪಾಯಿ ಲಾಭ ಆಗ್ತೈತ್ರಿ.
ನೋಡಕ್ಕ ಪಾಪ ಎಷ್ಟು ಒಳ್ಳೆ ಮನ್ಸೈತಿ ಹುಡುಗಿ. ಹ್ಞೂ ರೇಖಾ, ಪಾಪ ನೋಡಿ ಎರಡು ರೂಪಾಯಿ ಉಳಿತೈತಂತ ಈ ಬಾಚನ್ಕ್ಯಾಗ. ಎರಡು ರೂಪಾಯಿಗೆ ಏನು ಬರ್ತೈತಿ ಈಗ? ಐದು ರೂಪಾಯಿ ಉಳಿಸಿ ನಾನೇ ಬಿಲ್ಡಿಂಗ್ ಕಟ್ಬೇಕಾಗೈತೆ, ಹದಿನೈದು ರೂಪಾಯಿ ಕೊಟ್ಟ ತಗೋತೀನಿ ಇರು. ಸಿಕ್ಕದು ಬಿಡ್ಸಾಕ ಚಲೋ ಇದಾವೆ ಇವು ಬಾಚನ್ಕೆ, ಅದಕ್ಕೆ ತಗೊಳತೀನಿ. ನೀನೊಂದು ತಗೋರೇಕ, ಚಲೋ ಇದಾವ ನೋಡಿ, ನೇರಳೆ ಕಲರ್ ಎರಡೇ ಇದಾವೆ ಇವು.
ಒಂದು ಡಜನ್ ಬಾಚನ್ಕೆ ಇದಾವ ತಗೊಳ್ರಿ ಅಕ್ಕ, ಯಾವ್ದು ಬೇಕಾದ್ರೆ ಒಂದೇ ಕಲರ್ ಇದಾವ್ರಿ ಎಲ್ಲ.
ಇದಾವೆ ನಿನ್ನ ಬಾಚನ್ಕೆ ಎರಡೇ ಎರಡು ನೇತ್ ಹಾಕಿದ್ದೆಲ್ಲ ಇಷ್ಟ ಇದಾವೇನೋ ಅಂತ ಅನ್ಕೊಂಡಿದ್ನಿ ನಾನು. ಇರ್ಲಿ ತಗೋ, ಈ ಕಲರು ಚಲೋ ಐತಿ, ನೇರಳೆ ಕಲರ್. ರೇಖಾ ನೋಡ್ ಬಾ, ಮತ್ತೇನ್ ತಗೋತಿ? ಜುಮ್ಕಿ ಬೆಂಡಲ್ಲಿ ಅವು ಸಣ್ಣವು ಇದಾವ ನೋಡಿ.
ನೋಡ್ ಬರ್ರಿ ಅಕ್ಕ.
ಚಟ್ಪಟಿ ಕ್ಲಿಪ್ ಎಷ್ಟಕ್ಕಿವು?
ಪೂರ್ತಿ ಒಂದು ಸೆಟ್ ತಗೊಂಡ್ರೆ ಒಂದು ಸೆಟ್ಟಿಗೆ ನಲ್ವತ್ತು ರೂಪಾಯಿ ಬೀಳ್ತೈತ್ರಿ ಅಕ್ಕ. ನೀವು ಹಂಗೆ ಸಪ್ರೇಟ್ ಎರಡು ತಗೋತೀನಂದ್ರೆ ಹತ್ತು ರೂಪಾಯಿ ಎರಡು ಬರ್ತಾವೆ ನೋಡ್ರಿ.
ಹೌದೇ, ಹತ್ತು ರೂಪಾಯಿ ಎರಡು ಅಂತಂದ್ರೆ ಎಷ್ಟು ಜೊತೆ ಇದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಜೊತೆ ಇದಾವೆ. ಹತ್ತು ರೂಪಾಯಿ ಒಂದು ಜೊತೆ ಬಿದ್ದರು ನಾಲ್ಕು ಜೊತೆ ಬರ್ತೈತೆ ನಮ್ಗೆ ಹಂಗೆ ಸಪ್ರೇಟ್ ತಗೊಳಕ್ ಹೋದ್ರೆ. ಮತ್ತು ಸೆಟ್ಟ ತಗೊಂಡಿದ್ದು ಪಾಡಲ್ಲ ಇದು. ಹ್ಞೂ ಅಷ್ಟು ಸೆಟ್ಟ ತಗೋ ಅಂದ್ರೆ ಕಡಿಮೆ ಬೀಳ್ತೈತೆ ನಿನ್ಗೆ. ಕಲರಿನೂ ಇದಾವೆ ನೋಡಿ, ಹಸಿರು, ಕೆಂಪು ಮತ್ತು ನೀಲಿ ಕಲರ್ನಿಂದ ಚೂಡಿದಾರ್ ಕಲರು ಐತೆ ನೋಡದ್ರ, ಅವ ತಗೋ, ನಿನಗೂ ನಿನ್ನ ಮಗಳಿಗೆ ಆಗ್ತಾವ. ಬ್ಯಾಡ ಬಿಡಕ್ಕ, ಇವು ಚಟ್ಪಟಿ ಪಿನ್ನ ಅದು ಹಾಕಲ್ಲ ನಾನು. ಏನು ನನ್ನ ಮಗಳಿಗೆ ಹಾಕಾಕ ಜಾತ್ರೆಗೆ ಹೋಗಿದ್ನಿ, ತಗೊಂಡ್ ಬಂದೀನಿ. ಬೇಡ ಇವು. ಚೈನಾನು ಇದಾವೆ. ಕಾಲು ಚೈನ ಎಷ್ಟಕ್ಕವು?
ಕಾಲು ಚೈನ ನೂರು ರೂಪಾಯಿ ರೀ ಅಕ್ಕ.
ನೂರು ರೂಪಾಯಿ ಕಾಲು ಚೈನ? ಅಬ್ಬಬ್ಬಬ್ಬ, ಬ್ಯಾಡ ತಗೊಳವ, ನಾನು ಬೆಳ್ಳಿ ಇದಾವ ಅವ ಹಾಕಾತಿಲ್ಲ ನಾನು. ಅಕ್ಕ, ನಿನ್ನ ಕೈ ಹತ್ರಕ್ಕೆ ಇದಾವ ನೋಡಿ ಜುಮ್ಕಿ ಬೆಂಡುಲಿ, ಅವು ಚಲೋ ಇದಾವ ನೋಡಿ, ಅವನ್ನ ತಗೊಂಡ್ಬಿಡ್ತೀನಿ. ಇವು ಅಷ್ಟೇನು ಚಲೋ ಇಲ್ಲ ರೇಖಾ, ಇವು ಮ್ಯಾಲ ಇದಾವ ನೋಡು, ಮಸ್ತ್ ಇದಾವ, ಇವನ್ನ ತಗೊಂಡ್ಬಿಡು. ಅಷ್ಟು ದೊಡ್ಡ ಬೇಡಕ್ಕ, ಮೊದ್ಲ ಸಣ್ಣವಿದಾವ, ಕಿವಿ ಹರ್ಕೊಂಡ ಹೋಗ್ತಾವ, ಅವು ಬೇಡ. ಇನ್ನು ಚಿಕ್ಕವಿದಾರ ನೋಡು, ಅದ್ರ ಕೆಳಗಡೆ ಇರೋ. ಏ ಬೇಡ ಬಿಡು.
ತಗೊಳ್ರಿ ಅಕ್ಕ, ಕಡಿಮೆಗೆ ಹಾಕೊಡ್ತೀನಿ. ಕಡಿಮೆ ಜಾಸ್ತಿ ಅನ್ನೋದು ಪ್ರಶ್ನೆ ಇಲ್ಲ, ಆದ್ರೆ ಕಿವ್ಯಾಗ ಹಾಕೊಂಡ್ರೆ ಜಗಬಾರ್ದವು, ದೊಡ್ಡವಿದಾವು, ಬ್ಯಾಡ್ ಬಿಡು. ಮತ್ತು ಟಿಕ್ಲಿ ಪಾಕೆಟ್ ಇಲ್ಲ? ಡಿಸೈನ್ ಏನೋ ಇಲ್ರಿ, ಡಬ್ಬ್ಯಾಗ ಇರ್ತಾವ ನೋಡ್ರಿ, ನಾನು ಇಟ್ಕೊಂಡೀನಿ. ಈ ಥರ ಇದಾವ ನೋಡ್ರಿ, ಕೊಡ್ಲಿ ರೀ. ಅಂಥವು ಟಿಕ್ಲಿ ಬೇಡ, ಇದಾವ ನನ್ನ ಹತ್ರ. ಸೀರೆ ಅದು ಉಟ್ಕೊಂಡ್ರೆ ಡಿಸೈನ್ ಏನೋ ಉದ್ದಕ್ಕಿರ್ತಾವ ನೋಡಿ, ಹ್ಞೂ ಅಂಥವು ಬೇಕಿತ್ತು ನಾನು. ಅಂಥವು ಇದುವರೆ ಅಕ್ಕ, ಇಲ್ಲ ಹಳ್ಳಿಯೊಳಗೆ ಮತ್ತೆ ಇಂಥವ ಇಟ್ಕೋತಾರಲ್ರಿ, ಅದಕ್ಕೆ ಅವನ್ನಿಟ್ಟು ಇವನ್ ತೊಗೊಂಡು ಬಂದಿರ ನಾನು. ಮುಂದಿನ ವಾರ ಬರ್ಬೇಕಾದ್ರೆ ತೊಗೊಂಡು ಬರ್ತೀನಿ ತಗೊಳ್ರಿ. ತಗೊಂಡ್ ಬಾ ನೋಡೋಣ, ಮುಂದಿನ ವಾರ ತಗೋತೀನಂತ. ಹ್ಞೂ ತಗೊಂಡ್ ಬರ್ತೀನಿ ತಗೊಳ್ರಿ ಅಕ್ಕ.
ಆಗ ಗಿರ್ಜಕ್ಕನು ಬರತೈತಿ, ಬಾರಕ್ಕ. ಅಬ್ಬಬ್ಬ, ಏನೇನೋ ಭಾರಿ ಖರೀದಿ ಮಾಡತ್ತೀರಿ ನೀವು. ಅಯ್ಯ, ಬಂದಾಗಿಂದ ಬರೇ ನೋಡೋದಾಗೈತಿ, ಇನ್ನು ಏನೇನು ಖರೀದಿ ಮಾಡಿಲ್ಲ. ನೋಡ್ಬಾ ನೀನು.
ನೋಡ್ ಬಾರಕ್ಕ, ಇನ್ನೂ ಏನು ತಗೊಂಡಿಲ್ಲ ನಾ. ನೋಡತ್ತಿದ್ದಿ ಜುಮ್ಕಿ ಬೆಂಡಲ್ಲಿ ತಗೊಳ್ಳೋಣಂತಿದ್ನಿ ನಾನು. ಸುಶೀಲಕ್ಕ ಬಾಚನ್ಕೆ ಮತ್ತು ಬ್ರಷ್ ಕೇಳೈತೆ, ತಗೋಬೇಕೀಗ.
ಹೌದೇನು? ತಗೊಳ್ರಿ ತಗೊಳ್ರಿ, ಏನೇನು ಬೇಕೆಲ್ಲ ತಗೊಳ್ರಿ. ಸೂಜಿ ದಾರ ಒಂದು ಬೇಕಿತ್ತು ನನಗೆ, ಅದಕ್ಕೆ ಓಡೋಡ್ ಬಂದಿ ನಾನು.
ಸೂಜಿ ದಾರ ಐತ್ ಬರ್ರಿ ಅಕ್ಕ.
ರೇಖಾ, ಈ ಕಡೆಗೆ ಬಾ ನೋಡೋಣ ಏನೇನಿದ.
ಎಲ್ಲ ಇದಾವ ಬರ್ರಿ ಅಕ್ಕ. ಚಟ್ಪಟ್ಟಿ ಕ್ಲಿಪ್ಪು, ಮೂಗ್ಬಟ್ಟು, ನತ್ತು, ಕಿವ್ಯಾಗಿನೋ ಸರಪಳಿ, ಕಾಲ್ ಚೈನ, ಜುಮ್ಕಿ ಬೆಂಡುಲಿ, ಈಗ ಹೊಸ್ದಾಗ ಬಂದಿರೋ ಬಾಹುಬಲಿ ಜುಮ್ಕಿ ಬೆಂಡುಲಿ ಅವಂತೂ ಮಸ್ತ್ ಕಾಣ್ತಾವ್ರಿ, ಅವು ಇದಾವು. ಬಾಚನ್ಕೆ ಮತ್ತು ಸಣ್ಣ ಮಕ್ಳಿಗೆ ಹಾಕೋ ಗುಂಡು ಡ್ರಾಪ್ಸು, ರಬ್ಬರು ಎಲ್ಲ ಇದಾವ್ರಿ. ಭಾಂಡೆ ತಿಕ್ಕೋ ಬ್ರಷ್ಷು, ಮೈ ಉಜ್ಜೋ ಬ್ರಷ್ಷು, ಸರ, ಜುಮ್ಕಿ ಅಂತೂ ನೋಡ್ರಿ, ಇವು ಮಸ್ತ್ ಕಲರ್ ಕಲರಿನೋ ಎಲ್ಲ ಟೈಪ್ ಇದಾವ್ರಿ ನನ್ನ ಹತ್ರಕ್ಕೆ. ಸೂಜಿ ದೊಡ್ಡವು ಬೇಕೇನು ಸಣ್ಣ ಬೇಕ್ರಿ ನಿಮ್ಗೆ?
ಅವೆಲ್ಲ ಯಾವ್ದು ಬೇಡ ನನಗೆ. ಸೂಜಿ ದೊಡ್ಡದೊಂದು, ಬಿಳಿದೊಂದು ದಾರ ಇದ್ರೆ ಕೊಡು ಸಾಕು.
ಕೊಡ್ತೀನಿ ರಕ್ಕ.
ಸೂಜಿ ದಾರ ಅಂತ ತಗೊಳಕ್ ಅಷ್ಟು ಓಡೋಡ್ ಬಂದೆ ನೀನು. ಹ್ಞೂ ಸಾಕಷ್ಟೆ, ಒಂದು ಬಿಳಿ ದಾರ ಒಂದು ಬೇಕಿತ್ತು, ಸೂಜಿ ಒಂದು ಐತೆ, ಒಂದು ಕಳೆದ್ರೆ ಒಂದು ಇರ್ತೈತೆ ಅಂತ ತಗೊಳಕ್ ಬಂದಿ ನಾನು. ತಗೋರಿ ನೀವು ಬ್ರಷ್ ಬಾಚನ್ಕೆ ಏನೇನೋ ತಗೋತೀನಿ ನಾನು ಅಂತಿದ್ರಲ್ಲ.
ತಗೊಳಕ ದಾರ.
ಹ್ಞೂ ಸಾಕು ತಗೋ, ಸೂಜಿನೂ ಇದ್ರಾಗ ಐತೆ. ಎಷ್ಟಾಯ್ತು ಇದರ್ದು?
ಹತ್ತು ರೂಪಾಯಿ ಕೊಡ್ರಿ ಅಕ್ಕ.
ಹಂಗ ನಮ್ದು ಬಾಚನ್ಕೆ ಮತ್ತು ಬ್ರಷ್ ಅಂತ ಕೊಟ್ಬಿಡು ಪಾಪ, ನಿಂಗೆ ಬಸ್ಸಿಗೆ ಟೈಮ್ ಆಕೈತೆ.
ಅಕ್ಕ ಇದು ತಗೊಳ್ರಿ, ತಗೊಳ್ರಿ ಅಕ್ಕ. ನಂದು ಹದಿನೈದು ರೂಪಾಯಿ ಅಲ್ಲ? ಹ್ಞೂ ಅಕ್ಕ, ನಿಂದು ಹದಿನೈದು ರೂಪಾಯಿ, ಇವಾಕದ ಮೂವತ್ತು ರೂಪಾಯಿ, ನಿಮ್ದು ಹತ್ತು ರೂಪಾಯಿ.
ರೇಖಾ, ನಂದು ಸೇರಿಸ್ಕೊಡು, ನಿನ್ಗೆ ಸಾಯಂಕಾಲಕ್ಕೆ ಬಂದು ಕೊಡ್ತೀನಿ. ನೂರು ರೂಪಾಯಿ ನೋಟ್ ಐತೆ, ಹತ್ತು ರೂಪಾಯಿಗಾಗಿ ಮತ್ತು ಅದನ್ನೆಲ್ಲಿ ಮುರಿಲಿ. ಈಗ ಅರ್ಜೆಂಟ್ ಐತೆ, ಒಂದು ಸ್ವಲ್ಪ ಹೋಗ್ಬೇಕು ನಾನು, ಹೋಗ್ತೀನಿ ನಾನು, ಕೊಡು. ಹಾಂ.
ಹ್ಞೂ ಹ್ಞೂ ಕೊಡ್ತೀನಿ ಹೋಗಕ್ಕ. ಸೂಜಿ, ಪಿನ್ನ, ದಾರ, ಕ್ಲಿಪ್ಪು.